ಮೇಡಮ್, ಇವತ್ತು
ರಾಮದುರ್ಗಕ್ಕೆ ಬರೋ ಉದ್ದೇಶ ಏನು?
ಇಲ್ಲ, ರೆಗ್ಯುಲರ್ ವಿಸಿಟ್ ಇದು. ಡಿಪೋಗೆ ನಾ ಇನ್ನೂ ಬಂದಿರಲಿಲ್ಲ ಸೋ ಫಾರ್. ಸೊ ಮತ್ತೆ ಈಗ ಒಂದು ಹೊಸ ಪ್ರಸ್ತಾವನೆಯೂ ಬಂದಿದೆ, ಎರಡಕ್ಕೂ ಸೇರಿ ಕೂಡಿ ಬಂದಿದ್ದೀನಿ ಅಷ್ಟೇ.
ಅದನ್ನು ಮೇಡಮ್ ಪ್ರಸ್ತಾಪನೆ
ಡಿಪೋ ಮತ್ತು ಬಸ್ ಸ್ಟ್ಯಾಂಡ್ ಎರಡೂ ಸೇರಿ ನೋಡಬೇಕು ಅಂತ.
ಪ್ರಸ್ತಾಪನೆ ಅಂದರೆ ಯಾವ ಥರ ಮೇಡಮ್? ಈಗ ಹೊಸ ನೂತನವಾಗಿ ಬಸ್ ನಿಲ್ದಾಣ ನಿರ್ಮಾಣ ಮಾಡೋ ಸಂಬಂಧ ಮೇಡಮ್, ಯಾವ ಥರ?
ಈಗ ಹೊಸ ಜಾಗ ಒಂದು ಗುರುತಿಸಿದ್ದಾರೆ, ಆ ಜಾಗದಲ್ಲಿ ನಿರ್ಮಿಸೋದಕ್ಕೆ ಸಾಧ್ಯ.
ಹಾಂ ಮೇಡಮ್.
ಮತ್ತು ನಮ್ಮ ಈಗ ಅದೊಂದು ಪ್ರಾಕ್ಟಿಕಲ್ ಇಶ್ಯೂಸ್ ಏನಾಗ್ತಾ ಇದೆ, ನಮಗೆ ಪ್ರಾಕ್ಟಿಕಲ್ ಡಿಫಿಕಲ್ಟೀಸ್ ಏನೇನಿದೆ ಅಂತಲೂ ಸಭೆಯನ್ನು ಮಾಡಿದ್ದೀವಿ ಈಗ ತಹಶೀಲ್ದಾರ್ ಮತ್ತು ಎಲ್ಲರ ಜೊತೆ. ಸೊ ನಮ್ಮ ಸರ್ಕಾರ ಕಾರ್ಯದರ್ಶಿಗೂ ಬ್ರೀಫ್ ಮಾಡ್ತೀವಿ.
ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯ್ತು ಮೇಡಮ್?
ಇಲ್ಲ, ಇದು ಪ್ರಾಕ್ಟಿಕಲ್ ಆಗಿ ಲ್ಯಾಂಡ್ ಎಕ್ಸ್ಚೇಂಜ್ ಮಾಡೋದಕ್ಕೆ ಯಾರು ಈಗ ಮುಂದೆ ಬರ್ತಾ ಇದ್ದಾರೆ ಅವರಿಗೆ ನಮ್ಮ ಜಾಗ ಕೊಡೋದಕ್ಕೆ ಏನೇನು ನಮಗೆ ಇಶ್ಯೂಸ್ ಇದೆ ಅಂತ ಚರ್ಚೆ ಮಾಡಿದ್ವಿ, ಅಥವಾ ಅದೇ ಹೇಗೆ ಮಾಡುವುದು ಅಂತ ಸಬ್ ರಿಜಿಸ್ಟ್ರು ಬಂದಿದ್ದಾರೆ. ಜೊತೆಗೆ ನಮಗೆ ಇಲ್ಲಿ ಎಷ್ಟು ಜಾಗ ಇದೆ ಅದೆಲ್ಲ ನಾನು ನೋಡಿಲ್ಲ, ಅದಕ್ಕೆ ನೋಡೋಕ್ಕೆ ಬಂದಿದ್ದೀನಿ.
ಮೇಡಮ್, ಇನ್ನೊಂದು ಈಗ ಏನಿದೆ, ಬಸ್ ಸ್ಟ್ಯಾಂಡಲ್ಲಿ ಶೌಚಾಲಯ ಇದ್ದಂಥದ್ದು ಟೆಂಡ್ರ್ ಪ್ರಕಾರ ಯಾಕೆ ಇವರು ಶುಲ್ಕವನ್ನು ವಸೂಲಿ ಮಾಡೋಂಗಿಲ್ಲ? ಈಗ ಟೆಂಡ್ರ್ ಒಳಗೆ ಏನಿದೆ ಮೇಡಮ್, 2 ರೂಪಾಯಿ ತೊಗೋಬೇಕಂತಿದೆ, ಇವರು 10 ರೂಪಾಯಿ ತೊಗೊತಾರೆ. ಮುಂದೆ ಒಳ್ಳೆ ಸ್ತ್ರೀಯರಿಗೆ ಇದು ಮೂತ್ರಾಲಯಕ್ಕೆ ಫ್ರೀ ಅಂತಿದೆ ಮೇಡಮ್. ಇವರು ಮೂತ್ರಾಲಯಕ್ಕೆ ಯಾರೋ ಇಲ್ಲಿ 10 10 ರೂಪಾಯಿ ಕೊಡಿ ಅಂತೇಳಿ ಇದನ್ನು ಮಾಡ್ತಾರೆ. ಮುಂದೆ ಸ್ಪಷ್ಟವಾಗಿ ಇಲ್ಲಿ ಕನ್ನಡ ಭಾಷೆ ಮಾತಾಡೋಕೆ ಬರೋಂಗಿಲ್ಲ, ಅಂಥವ್ರನ್ನ ಇವರಲ್ಲೇ ಶೌಚಾಲಯ ಮೇಂಟೈನ್ ಮಾಡೋಕೆ ಇಡ್ತಾರೆ. ಮುಂದೆ ಸಾರ್ವಜನಿಕರವಾಗಿ ಅವರು ಅಸಭ್ಯವಾಗಿ ಮಾತಾಡ್ತಾರೆ ಮೇಡಮ್. ಇದ್ರ ಬಗ್ಗೆ ನೀವೇನು ಹೇಳ್ತೀರ?
ಈಗ ನಾನು ಅಲ್ಲಿ ಡಿಪೋದಲ್ಲಿದ್ದಾಗಲೂ ಕೆಲವರು ಪ್ರೆಸ್ ಅವರು ಕೇಳಿದರು, ನಾವು ಅದೇ ಹೇಳಿದ್ವಿ, ನಮ್ಮ ರೇಟ್ಸ್ ಅಂತೂ ಡಿಸ್ಪ್ಲೇ ಮಾಡಲೇಬೇಕು, ಮತ್ತು ಯೂರಿನಲ್ಸ್ಗೆ ಕಲೆಕ್ಟ್ ಮಾಡಬಾರ್ದು, ಎಷ್ಟು ರೇಟ್ ಇದೆ ಅಷ್ಟೇ ಕಲೆಕ್ಟ್ ಮಾಡಬೇಕು ಅಂತ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಈಗ ಅದೊಂದು ಕಂಪ್ಲೇಂಟ್ಸ್ ಮಾಡೋಕ್ಕೆ ಮೆಕ್ಯಾನಿಸಮು ಇಟ್ಟಿದ್ದೀವಿ. ಈ ಥರ ನಿಮ್ಗೆ ತಿಳಿದು ಬಂದರೆ ದಯವಿಟ್ಟು ನಮಗೆ ವಿತ್ ಪ್ರೂಫ್ ಕೊಟ್ಬಿಡಿ, ನಾವು ಆ್ಯಕ್ಷನ್ ತೊಗೊಳ್ತೀವಿ. ಅದರಲ್ಲಿ ಎಲ್ಲೂ ಕೂಡ ನಾವು ಎಕ್ಸಮ್ಷನು ಮುಲಾಜು ಏನೂ ನೋಡೋದೇ ಇಲ್ಲ. ಸೊ ಖಂಡಿತ ಆ್ಯಕ್ಷನ್ ತೊಗೊಳ್ತೀವಿ. ಯಾಕಂದ್ರೆ ನಾವು ಎಷ್ಟು ಮಾಡಬೇಕು ಅಂತ ಇದೆ ಅದಷ್ಟು ನಾವು ಅವ್ರ ಅಷ್ಟೇ ತೊಗೊಳ್ಬೇಕು. ಅದಕ್ಕಿಂತ ಹೆಚ್ಚಾಗ್ತಾ ಇದೆ ಅಂದರೆ ಅವ್ರು ನಮಗೆ ಮಾತಾಡಬೇಕು, ಅದು ಸಾರ್ವಜನಿಕ ರೀತಿಯಿಂದ ತೊಗೊಳಕ್ಕೆ ಅವ್ರಿಗೂ ಅವಕಾಶ ಇಲ್ಲ. ಈಗ DCಗೂ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಅದ್ರ ಮೇಲೂ ಆ್ಯಕ್ಷನ್ ತೊಗೊಳ್ತೀವಿ.
ಮೇಡಮ್, ನಮ್ಮ ರಾಮದುರ್ಗ ಒಂದೇ ಅಲ್ಲ ಮೇಡಮ್, ಎಲ್ಲ ಕಡೆಯೂ ಇದೇ ಥರ ಇದೆ.
ಎಲ್ಲ ಕಡೆನೂ ಅದೇ. ನಮ್ಗೆ ಈ ಪ್ರಾಬ್ಲಮ್ ಬಂದದಕ್ಕೇ ನಾವು QR code ಮುಖಾಂತರ ಮಾಡೋದಂತ ಒಂದು ಇದನ್ನು ಮಾಡಿದ್ದೀವಿ, ಕಂಪ್ಲೇಂಟ್ ಮಾಡ್ಸೋಕ್ಕೆ. ಮತ್ತು ರೇಟ್ಸು ಒಂದು ವೇಳೆ ಪಾರ್ಕಿಂಗ್ನಲ್ಲಿ ಮತ್ತು ಬಾತ್ರೂಮ್ಸಲ್ಲಿ ನಿಮಗೆ ಹೆಚ್ಚು ಕಲೆಕ್ಟ್ ಮಾಡಿದರೆ ನಮ್ಗೆ ತಕ್ಷಣ ಇನ್ಫಾರ್ಮ್ ಮಾಡಿ. ನಾವು ಸುಮಾರಷ್ಟು ಕಡೆ ಕ್ಯಾನ್ಸಲು ಮಾಡಿದ್ದೀವಿ, ಕ್ಯಾನ್ಸಲ್ ಮಾಡಿ ಬೇರೆಯವ್ರಿಗೆ ಕೊಟ್ಟಿದ್ದೀವಿ, ಅವ್ರಿಗೆ ದಂಡ ಹಾಕಿದ್ದೀವಿ, ಈ ಥರ ಎಲ್ಲ ಮಾಡಿಸ್ತಾ ಇದ್ದೀವಿ.
ಇವಾಗ
ಮತ್ತು ಮೇಡಮ್, ಇದು ಸೂರ್ಯವಾನ್ ಭಾಗದಲ್ಲಿ ನಿಮ್ದೇನು ಇದು ಬಸ್ ನಿಲ್ದಾಣ ಇದೆಯಲ್ಲ ಮೇಡಮ್, ಅಲ್ಲಿ ಯಾಕೆ ಇದುವರೆಗೂ ಶೌಚಾಲಯ ನಿರ್ಮಾಣ ಮಾಡಿಲ್ಲ?
ಅದು ಭಾಳ ದಿನಗಳಾಗಿ ಬೇಡಿಕೆ ಇದೆ. ನಮಗೂ ಆ್ಯಕ್ಚುಲಿ ಲಾಸ್ಟ್ ಒಂದು ಮೀಟಿಂಗ್ ಮಾಡುವಾಗಲೂ ಕೇಳಿದರು. ಈಗ ನಮ್ಮ ಸಿವಿಲ್ ಇಂಜಿನಿಯರ್ನು ಕಳಿಸ್ತಾ ಇದ್ದೀನಿ, ಒಂದು ಶೌಚಾಲಯ ಚಿಕ್ಕದೊಂದು ಮಾಡಿಸ್ತೀವಿ.
ಮುಂದೆ ಮೂಲಭೂತ ಸೌಕರ್ಯದಂಥ ಕುಡಿಯೋ ನೀರಿನ ಕೂಡ ಇಲ್ಲ ಮೇಡಮ್ ಎಲ್ಲಿ.
ಮಾಡಲೇಬೇಕು. ಸುಲೇಭವನಲ್ಲ.
ಅಲ್ಲ ಮೇಡಮ್, ಈಗ ಮೂಲಭೂತ ಸೌಕರ್ಯವಾದಂಥ ಈಗ ನಮ್ಮ ರಾಮದುರ್ಗ ಆತು ಮೇಡಮ್, ಸೂರ್ಯಭವನ ಆತು, ಇಲ್ಲಿ ಕುಡಿಯೋ ನೀರಿಂದ 24x7 ಯಾವ ಥರ?
ಎಲ್ಲಿ, ಯಾವ ಬಸ್ ಸ್ಟ್ಯಾಂಡಲ್ಲಿ? RO ಇದೆ ಅಲ್ಲ, ಇದೆ ಅಲ್ಲ?
ನಡಕಿಲ್ಲ ಸರ್, ಎರಡು ಮೂರೆಲ್ಲ ಬಂದಾಗಿತ್ತು ರೀ.
ಅಲ್ಲ, ಈಗ ವರ್ಕ್ ಆಗ್ತಾ ಇದೆ, ಡಿಪೋದು ವರ್ಕ್ ಆಗಿಲ್ಲ ಇವತ್ತು ನಾನು ನೋಡಿದಾಗ. ಅದನ್ನು ಈಗ ಸರಿ ಮಾಡ್ಸೋಕ್ಕೆ ಹೇಳಿದ್ದೀವಿ. ಈಗ ಎಲ್ಲ ಇರುವ ಆರ್ಒನು ಮೇಂಟೆನೆನ್ಸ್ಗಂತ ಒಬ್ಬರು ಕಾಂಟ್ರಾಕ್ಟ್, ಯಾಕಂದರೆ ಇನ್ಸ್ಟಾಲ್ ಮಾಡಿ ಹೋಗ್ಬಿಡ್ತಾರೆ, ಆಮೇಲೆ ಏನೋ ತೊಂದರೆ ಆಯಿತು, ಕಾಯಿನ್ ಸ್ಟ್ರಕ್ ಆಯಿತು, ಮತ್ತೆ ಅದು ವರ್ಕ್ ಆಗ್ತಾ ಇಲ್ಲ ಅಂತ ಮೇಂಟೆನೆನ್ಸ್ಗಂತಲೇ ಸೆಪ್ರೇಟ್ ಇಡೀ ಕಾರ್ಪೊರೇಷನ್ಗೆ ಒಬ್ರು ಕೊಟ್ಟಿದ್ದೀವಿ. ಎಲ್ಲ ಕಡೆ ಸರಿ ಆಗ್ತಾ ಇದೆ. ಇಲ್ಲಿ ನಾನು ಇವತ್ತು ಬಸ್ ಸ್ಟ್ಯಾಂಡ್ದು ನೋಡಿಲ್ಲ, ಬಟ್ ಡಿಪೋದು ವರ್ಕ್ ಆಗಿಲ್ಲ ಈಗ, ಅದನ್ನು ಕೂಡ ಸರಿ ಮಾಡ್ಸೋಕ್ಕೆ ಕೊಟ್ಟಿದ್ದೀನಿ.
ಹಲವು ಬಸ್ಸುಗಳನ್ನು ಸಿಕ್ಕ ಸಿಕ್ಕಲ್ಲೇ ನಿಲ್ತಾವೆ, ಸರಿಯಾಗಿ ನಿರ್ವಹಣೆ ಇಲ್ಲ.
ಮತ್ತು
ಆಮೇಲೆ ಸಿಕ್ಕಾಪಟ್ಟೆ ಕಾರ್ಬನ್ ಉಗುಳ್ತಾವೆ ಮೇಡಮ್ ಅವು. ಆ ಕಾರ್ಬನ್ ಉಗುಳು ಗಾಡಿ ಇನ್ನೂ ಓಡಾಡ್ತಾವೆ. ಅದೆಲ್ಲ ಸಾರ್ವಜನಿಕರಿಗೂ ಭಾಳ ತೊಂದರೆ ಆಗೈತೆ. ಅದಕ್ಕೆ ಏನು ಪ್ರೊಸೀಜರ್ ವಹಿಸಿದ್ರಿ?
ಈಗ ನಿಮಗೆ ಗೊತ್ತಿರ್ತದೆ, ನಮ್ಮ ಬಸ್ಸಸ್ಸು ಈಗ 15 ವರ್ಷ ನಂತರ ಓಡ್ಸಂಗಿಲ್ಲ ಅಂತ ನಮಗೆ ಒಂದು ಆದೇಶ ಇದೆ ಗೌರ್ಮೆಂಟ್ ಆಫ್ ಇಂಡಿಯಾದ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ. ಸೊ ಯಾವ ಬಸ್ಸು ಕೂಡ 15 ವರ್ಷ ನಂತರ ನಾವು ಓಡ್ಸೋಕ್ಕೆ ಸಾಧ್ಯನೇ ಇಲ್ಲ. ಬಟ್ 15 ವರ್ಷ ಪೂರ್ವದಲ್ಲಿ ಕಿಲೋಮೀಟರ್ಸ್ ಜಾಸ್ತಿ ಆಗಿದೆ, ಪ್ಲಸ್ ಕೆಲವು ಮೇಂಟೆನೆನ್ಸ್ ಇಶ್ಯೂಸ್ ಬರ್ತಾ ಇದೆ, ಮತ್ತು ಈಗ ಸ್ವಲ್ಪ ಪ್ಯಾಸೆಂಜರ್ ಲೋಡ್ ನಮಗೆ ಜಾಸ್ತಿ ಆಗಿದೆ. ಸೊ ಇವೆಲ್ಲಕ್ಕೂ ನಾವು ಮೇಂಟೆನೆನ್ಸ್ ಇಂಪ್ರೂವ್ ಮಾಡಬೇಕು ಅಂತ ನಮ್ಮ ಪ್ರಯತ್ನ ಮಾಡಿ ಹೊಸ ಬಸ್ಸು ತೊಗೊಳ್ತಾ ಇದ್ದೀವಿ. ಮೇಂಟೆನೆನ್ಸ್ ಹೊರಗುತ್ತಿಗೆಯಲ್ಲಿ ಸುಮಾರು 500-600 ಮೆಕ್ಯಾನಿಕ್ಸ್ ತೊಗೊಂಡಿದ್ದೀವಿ. ಸೊ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತಲೂ ಮಾಡಿಸ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಇನ್ನೂ ಒಂದು 250 ಮೆಕ್ಯಾನಿಕ್ಸ್ ತೊಗೊಳ್ತಾ ಇದ್ದೀವಿ, 300 ಬಸ್ ಖರೀದಿ ಮಾಡ್ತಾ ಇದ್ದೀವಿ. ಸೊ ಖಂಡಿತ ವ್ಯವಸ್ಥೆ ಚೆನ್ನಾಗಿ ಆಗುತ್ತೆ.
ಮೇಡಮ್, ಸಾರ್ವಜನಿಕರನ್ನ ಬಸ್ ಹತ್ತಿರಂಗಿಲ್ಲ, ಹತ್ತುಕೊಡ್ದಾನೆ ಇವರು ನಿಮ್ಮ ಡ್ರೈವರ್ಗಳು ಬಸ್ ಮುಂದೆ ಬಿಡ್ತಾರೆ. ಕೆಳಗಡೆ ಬಿದ್ದು ಏನಾದರೂ ಅನಾಹುತ ಆದರೆ ಯಾರು ಜವಾಬ್ದಾರಿ ಮೇಡಮ್ ಇದು?
ಆಮ್ಯಾಗ ಇನ್ನೊಂದು ಮೇಡಮ್ಮ, ಈಗ ಓವರ್ ಸೀಟ್ ಹಾಕಾಕತ್ತಾರ. ಯಾಕಂತಂದ್ರೆ ಅದಕ್ಕೆ ಎಷ್ಟು ಒಂದು ಲಿಮಿಟ್ ಇರ್ತದೆ, ಒಂದು ಬಸ್ಸಿಗೆ ಎಷ್ಟು ಇಂತಿಷ್ಟು ಪ್ಯಾಸೆಂಜರ್ ಹಾಕಬೇಕಂತ ಲಿಮಿಟ್ ಇದೆ.
49 ಮೇಡಮ್, ಮಿನಿಮಮ್ ಒಂದು ಬಸ್ಸಿಗೆ 49 ಸೀಟ್ ಹಾಕ್ಬೇಕಂತ ಹೇಳೈತೆ ನಿಮ್ಮ ಗೌರ್ಮೆಂಟ್ ರೂಲ್ಸ್ ಪ್ರಕಾರ. 120ರಿಂದ 150 ಜನಸಂಖ್ಯೆ ಬಸ್ ಒಳಗೆ ಇದಾಗ್ತೈತಿ. ಮುಂದೆ ಓವರ್ಲೋಡ್ ಆದ್ಮ್ಯಾಗ ಏನಕ್ಕೇನಾರ ಆದರೆ ಇದಕ್ಕೆ?
ಹೆಚ್ಚಿನ ಅಪಘಾತ.
ನಾವು ನಿಮಗೆ ಹೆಚ್ಚು ಬೇಡಿಕೆ ಅದು ಈ ಭಾಗದಲ್ಲಿ ಎಸ್ಪೆಷಲಿ ರಾಮದುರ್ಗ, ಬೈಲಹೊಂಗಲ್, ಲಕ್ಷ್ಮೇಶ್ವರ, ಗದಗ ಈ ಕಡೆ ಎಲ್ಲ ನಮಗೆ ಹೆಚ್ಚು ಬಸ್ಸಲ್ಲಿ ಪ್ರಯಾಣ ಮಾಡುವವರು ಮತ್ತು ಶಾಲೆ ಮಕ್ಕಳು ಇವರೆಲ್ಲ ಜಾಸ್ತಿ ಬಸ್ಸಲ್ಲಿ ಯೂಸ್ ಮಾಡೋರು ಜಾಸ್ತಿ ಜನ ಇದ್ದಾರೆ. ಸೊ ನಮಗೆ ಬೇಡಿಕೆ ಇದೆ ಅಂತ ನಾವು ಗೌರ್ಮೆಂಟ್ಗೆ ತಿಳಿಸಿದ್ದೀವಿ, ಇನ್ನೂ ಹೆಚ್ಚು ಬಸ್ಸಸ್ ಬೇಕು ಅಂತ. ಸೊ ಇರುವುದರಲ್ಲಿ ಬಟ್ ಸರ್ವಿಸ್ ಚೆನ್ನಾಗಿ ಕೊಡಬೇಕು ಅಂತ ನಾವು ಕೊಡ್ತೀವಿ. ಟ್ರಿಪ್ಸ್ ಜಾಸ್ತಿ ಮಾಡ್ತಾ ಇದ್ದೀವಿ ಶಕ್ತಿ ಮತ್ತು ಸ್ಕೂಲ್ ಸ್ಟೂಡೆಂಟ್ಸ್ಗೋಸ್ಕರ.
ಹೌದು.
ಆಲ್ಮೋಸ್ಟ್ ನೀವು ಪ್ರೀ ಶಕ್ತಿ 2023 ಜೂನ್ ಪೂರ್ವದಲ್ಲಿ ನೋಡಿದರೆ ನಾವು 34,000 ಟ್ರಿಪ್ಸ್ ಮಾಡ್ತಾಯಿದ್ದೀವಿ, ಈಗ 38,000 ಮಾಡ್ತಾಯಿದ್ದೀವಿ. ಸೊ ಆ ಪೀಕ್ ಟೈಮ್ನನ್ನು ಅಡ್ರೆಸ್ ಮಾಡೋದಕ್ಕೆ ಪೂರ್ತಿ ದಿನ ಇರಲ್ಲ, ಮಧ್ಯಾಹ್ನ ಖಾಲಿ ಇರ್ತದೆ, ಬಟ್ ಬೆಳಿಗ್ಗೆ ನಮಗೆ ಪೀಕ್ ಇರ್ತದೆ, ಸಾಯಂಕಾಲ ಪೀಕ್ ಇರ್ತದೆ. ಆ ಟೈಮಿಗೆ ನಾವು ಜಾಸ್ತಿ ಮಾಡ್ತಾಯಿದ್ದೀವಿ, ಬಟ್ ಬೇಡಿಕೆ ಅದಕ್ಕಿಂತ ಜಾಸ್ತಿ ಇದೆ ನಮಗೆ.
Okay, thank you.
ಕನಿಷ್ಠ ಮೇಡಮ್, ಪ್ಯಾಸೆಂಜರ್ ಹತ್ತು ಮಟ್ಟ ಆದರೂ ನಿಮ್ಮ ಕಂಡಕ್ಟ್ರುಗಳು ತಡಿಬೇಕು ಆಲ್ಮೋಸ್ಟ್.
ಆ ಥರ ಎಲ್ಲ ಇದ್ದರೆ ದಯವಿಟ್ಟು ನಮಗೆ ತಿಳಿಸಿ. ಮತ್ತು ಈ ಪ್ರತಿ ಬಸ್ಸಲ್ಲೂ ಈಗ ಹೊಸ ಬಸ್ಸಸ್ಸಲ್ಲೆಲ್ಲ ಕ್ಯಾಮ್ರಾಸು ಇಟ್ಟಿದ್ದೀವಿ. ಏನಾದರೂ ಅಪಘಾತ ಆದರೆ ನಮ್ಗೆ ಪ್ರೂಫು ಸಿಗ್ಬಿಡ್ತದೆ. ನಮ್ಮವರು ಹೇಳಂಗಿಲ್ಲ ನಮ್ಗೆ ಗೊತ್ತಿಲ್ಲ, ಅವ್ರ ಮೇಲೆ ತಪ್ಪು ಅಂತ. ಸೊ ಎಲ್ಲ ಪ್ರೂಫ್ಸ್ ಮತ್ತು ಉಳಿದ ಬಸ್ಸಸ್ಸಲ್ಲಿ ಕ್ಯಾಮ್ರಾ ಹಾಕ್ಸೋಕ್ಕೂ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಈ ಥರ ಬಸ್ ನಿಲ್ಲಿಸ್ತಾ ಇಲ್ಲ ಅಥವಾ 10ಕ್ಕೆ ಮುಂಚೆ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದರೆ ದಯವಿಟ್ಟು ಅದನ್ನು ನಾವು ಸೀರಿಯಸ್ ಆಗಿ ತೊಗೊಳ್ತೀವಿ. You can send, ಎಲ್ಲರ ಹತ್ರ ನಮ್ಮ ನಂಬರ್ಸ್ ಎಲ್ಲ ಇರ್ತದೆ, ಕಂಟ್ರೋಲ್ ರೂಮ್ ನಂಬರ್ಸ್ ಇರ್ತದೆ, ಕಳಿಸ್ರಿ. ಆ್ಯಂಡ್ ಮ್ಯಾಕ್ಸಿಮಮ್ ಈಗ ಡೋರ್ಸ್ ಎಲ್ಲ ಹಾಕಿದ್ದೀವಿ, ಹೊಸ ಬಸ್ಸಸ್ಸಲ್ಲೆಲ್ಲ ಡೋರ್ಸ್ ಇದೆ. ಸೊ ಅದಕ್ಕಿಂತ ಈ ಫುಟ್ಬೋರ್ಡು ಅವೆಲ್ಲ ಇಶ್ಯೂಸನ್ನು ರಿಸಾಲ್ವ್ ಮಾಡೋಕ್ಕೆ ಅಂತಲೇ ಮಾಡ್ತಿದ್ದೀವಿ. ಅದಕ್ಕಿಂತ ಜಾಸ್ತಿ ಇದೆ, ದಯವಿಟ್ಟು ನಮ್ಗೆ ತಿಳಿಸ್ರಿ, ಸಹಾಯ ಮಾಡಿರಿ ನೀವು ಕೂಡ.
Okay, thank you.
Okay, thank you, thanks.